ತರಕಾರಿಗಳು, ಹಣ್ಣುಗಳನ್ನ ಯಾವ್ಯಾವ್ದೋ ಇಂಪೋರ್ಟೆಡ್ ಹಣ್ಣುಗಳು ನೀವು ನೋಡಿ, ಬಟರ್ ಫ್ರೂಟ್ ಅಂದ್ರೆ ಇವಾಗ ಎಲ್ಲಿಂದ ಹುಡ್ಕೊಂಡು ಹೋಗ್ತೀರಿ ಬಟರ್ ಫ್ರೂಟ್? ದುಡಿಮೆನೆಲ್ಲ ಅದಕ್ಕೆ ಹಾಕ್ಬೇಕಾಗತ್ತೆ. ಸಿ, ಹಣ್ಣುಗಳು ತರಕಾರಿಗಳು ಬಹಳ ಸಿಂಪಲ್ ಆಗಿರ್ಬೇಕು ಯಾವತ್ತೂ. ನಮ್ಮ ರೀಜನ್ ಅಲ್ಲಿ ಯಾವ್ದು ಸಿಗುತ್ತೋ, ಸೀಸನ್ ಅಲ್ಲಿ ಯಾವ್ದು ಸಿಗುತ್ತೋ, ಚೀಪ್ ಅಂಡ್ ಬೆಸ್ಟ್ ಯಾವ್ದು ಸಿಗುತ್ತೋ ಅದನ್ನೇ ಬಳಸಬೇಕು. ತರಕಾರಿಗಳಾಗ್ಲಿ ಹಣ್ಣುಗಳಾಗ್ಲಿ ಸೀಸನಲ್ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಅಂತ ಕರಿತೀವಿ, ಅವನ್ನೇ ಬಳಸಿ. ಪೆರೆನಿಯಲ್ ಫ್ರೂಟ್ಸ್ ಇರ್ತದೆ, ಅಂದ್ರೆ ವರ್ಷ ಪೂರ್ತಿ ಇರೋ ಹಣ್ಣುಗಳು ಅಷ್ಟು ಒಳ್ಳೇದಲ್ಲ ಆರೋಗ್ಯಕ್ಕೆ. ಸೀಸನಲ್ ಫ್ರೂಟ್ಸ್ ಅಂದ್ರೆ ಆಯಾ ಸೀಸನ್ ನಮ್ಮ ಹಿರಿಯರೆಲ್ಲ ಮಾಡಿಟ್ಬಿಟ್ಟಿದ್ದಾರೆ. ಆಮೇಲೆ ನಮ್ಮ ದೇಶ ಇದೆಯಲ್ಲ, ನಂಬರ್ ಒನ್ ದೇಶ ಸೀಸನಲ್ ಫ್ರೂಟ್ಸ್ಗೆ ನಂಬರ್ ಒನ್. ಈ ತರ ಯಾವ ದೇಶದಲ್ಲೂ ಇಲ್ಲ ನಿಮ್ಗೆ. ನೋಡಿ, ಬೇಸಿಗೆಗಾಲದ ಬಂದ್ರೆ ಇದೊಂದು ಹಣ್ಣು ಬರ್ತದೆ, ಆ ಮಳೆಗಾಲದಲ್ಲಿ ಇನ್ನೊಂದು ಹಣ್ಣು ಬರ್ತದೆ, ಚಳಿಗಾಲದಲ್ಲಿ ಇನ್ನೊಂದು ಹಣ್ಣು ಬರುತ್ತೆ, ಮಧ್ಯ ಮಧ್ಯದಲ್ಲಿ ಬೇರೆ ಬೇರೆ ಹಣ್ಣುಗಳು ಬರ್ತಿರ್ತದೆ. ನಂಬರ್ ಒನ್ ಹಣ್ಣುಗಳು. ಸೊ ಇರೋದ್ರಲ್ಲಿ ಹಣ್ಣುಗಳು ಹೆಂಗಿರ್ಬೇಕು ಅಂದ್ರೆ ಮಿಕ್ಸ್ ಇರಬೇಕು.
ಹ್ಮ್ ಎಲ್ಲ ತರ.
ಸೊ ಹಾ ಎಲ್ಲ ತರ. ಆಮೇಲೆ ಮೆಲನ್ಸ್ ಮತ್ತೆ ಸಿಟ್ರಸ್ ಫ್ರೂಟ್ಸ್ ಅಂತ ಕರಿತೀವಿ. ಮೆಲನ್ಸ್ ಅಂದ್ರೆ ಪಪ್ಪಾಯ, ಕಲ್ಲಂಗಡಿ, ಕರ್ಬೂಜ, ಇವೆಲ್ಲ ಮೆಲನ್ಸ್. ಇವು ಇವು ಶುಗರ್ನ ಬಹಳ ಚೆನ್ನಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಸಿಟ್ರಸ್ ಫ್ರೂಟ್ಸ್ ಅಂತ ಕರಿತೀವಿ, ಮೋಸಂಬಿ, ಕಿತ್ಲೆ, ಇವೆಲ್ಲ, ಹಾ ನೆಲ್ಲಿ, ಇವೆಲ್ಲ ಏನಾಗುತ್ತೆ, ಸಿಪ್ಪೆ ಬೆರಕೆ ತಿನ್ಬೇಕು, ನೆನ್ಪಿಟ್ಕೊಳ್ಳಿ. ಎಲ್ಲ ಸುಲ್ದ್ಬಿಟ್ಟು ಒಳಗಡೆ ತಿನ್ನೋದಲ್ಲ, ಸಿಪ್ಪೆ ಬೆರಕೆ ಇರ್ಬೇಕು ಹಣ್ಣುಗಳು ಯಾವತ್ತೂ. ಸೊ ಇದನ್ನ ತಗೊಂಡಾಗ ಏನಾಗುತ್ತೆ, ಶುಗರ್ ರೈಸ್ ಆಗಲ್ಲ, ಎಷ್ಟಿರುತ್ತೋ ಅಷ್ಟೇ ಬ್ಯಾಲೆನ್ಸ್ ಆಗುತ್ತೆ. ಶುಗರ್ ಜಾಸ್ತಿ ಇರೋ ಹಣ್ಣುಗಳು ಯಾವ್ಯಾವು? ಬಾಳೆಹಣ್ಣು, ಮಾವಿನ ಹಣ್ಣು, ಹಲಸಿನ ಹಣ್ಣು, ಸಪೋಟ, ಇವನ್ನೇನು ಮಾಡಿ ಕಮ್ಮಿ ತಗೊಳ್ಳಿ, ತಿನ್ಲೇಬಾರ್ದು ಅಂತಲ್ಲ. ಈ ಹಲಸಿನ ಅಥವಾ ಒಂದ್ ಮೂರ್ ನಾಲ್ಕು ತೊಳೆ, ಹೆಚ್ಚಿಗೆ ಬೇಡ. ಆಮೇಲೆ ಜಾಸ್ತಿ ಹಣ್ಣಾಗಿರ್ಬಾರ್ದು, ಸ್ವಲ್ಪ ಒಗರು ಒಗರು ಕಾಯಿನಂತದಿರ್ಬೇಕು ಹಣ್ಣು. ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ ಅವಾಗ, ಅದು ಒಳ್ಳೇದು. ಹಣ್ಣಾಗ್ಬಿಟ್ರೆ ಸಿಂಪಲ್ ಕಾರ್ಬೋಹೈಡ್ರೇಟ್, ಡೈರೆಕ್ಟ್ ಶುಗರ್, ಈ ತರ ಬ್ಯಾಲೆನ್ಸ್ ಮಾಡ್ಕೋಬೇಕು ನೀವು. ಫ್ರಕ್ಟೋಸು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಬಾಳೆಹಣ್ಣು ತಿಂತೀರಾ ಒಂದು ಅರ್ಧ ತಿನ್ನಿ ಸಾಕು, ಮಾವಿನ ಹಣ್ಣು ತಿಂತೀರಾ ಒಂದು ಪೀಸ್ ತಿನ್ನಿ ಸಾಕು, ಗ್ಯಾಪ್ ತಗೊಂಡ್ ತಿನ್ನಿ. ಸೊ ಇವಾಗ ಮಧ್ಯಾಹ್ನ ಒಂದು ಪೀಸ್ ತಿಂತೀರಾ, ಸಾಯಂಕಾಲ ಇನ್ನೊಂದು ಪೀಸ್ ತಿನ್ನಿ, ರಾತ್ರಿ ಇನ್ನೊಂದು ಪೀಸ್ ತಿನ್ನಿ, ಹಂಗ್ ತಿನ್ನಿ. ಒಂದೇ ಸಲ ಫುಲ್ ಹಣ್ಣು ತಿನ್ಬಿಡೋದು, ಒಂದೇ ಸಲ ಹತ್ತತ್ತು ಹತ್ತತ್ತು ಹಲಸಿನ ಹಣ್ಣು ತೊಳೆ ತಿನ್ಬಿಡೋದು ಮಾಡಕ್ ಹೋಗ್ಬೇಡಿ. ಈ ತರ ಬ್ಯಾಲೆನ್ಸ್ ಮಾಡ್ಕೋಬೇಕು. ಸೊ ಸೀಸನಲ್ ಫ್ರೂಟ್ಸ್ ತಿನ್ಬೇಕು, ವೆಜಿಟೇಬಲ್ಸು ಅಷ್ಟೇನೆ, ಸೀಸನ್ ಅಲ್ಲೇ ತಿನ್ನಿ, ಆರೋಗ್ಯಕ್ಕೆ ಒಳ್ಳೇದು. ಆಯ್ತಾ? ಸಕ್ಕರೆ ಕಾಯಿಲೆ ಇರೋರು ತಿನ್ಬೋದು, ಅದೆಲ್ಲ ತಿಂದ್ರೆ ಒಳ್ಳೇದು. ಹಾ, ಅಷ್ಟು ಮಾಡಿ ಹೋಗ್ ಬನ್ನಿ.
ಈಗ ಮುದ್ದೆ ಅನ್ನ.